ನಾನು ವಾಟ್ಸಾಪ್ನಲ್ಲಿ ವಾಯ್ಸ್ ಮೆಸೇಜ್ ಅನ್ನು ಹೇಗೆ ಕಳುಹಿಸಬಹುದು? ನಾನು ನಿಮಗೆ ಬಹಳ ಉಪಯುಕ್ತವಾದ ಕೌಶಲ್ಯದ ಬಗ್ಗೆ ಹೇಳಲು ಬಯಸುತ್ತೇನೆ, ವಾಟ್ಸಾಪ್ನಲ್ಲಿ ವಾಯ್ಸ್ ಮೆಸೇಜ್ಗಳನ್ನು ಕಳುಹಿಸುವುದು. ನಾನು ಅದನ್ನು ಇಷ್ಟಪಡುತ್ತೇನೆ, ಏಕೆಂದರೆ ನಾನು ಟೈಪ್ ಮಾಡದೆಯೇ ನನ್ನ ಕುಟುಂಬಕ್ಕೆ ಮತ್ತು ನಾನು ಮಾತನಾಡಲು ಅಗತ್ಯವಿರುವ ಇತರ ಜನರಿಗೆ ಸಂದೇಶವನ್ನು ಕಳುಹಿಸಬಹುದು. ಕೆಲವೊಮ್ಮೆ ಜನರು ಕಾರ್ಯನಿರತರಾಗಿರುತ್ತಾರೆ ಮತ್ತು ಕರೆಗಳಿಗೆ ಉತ್ತರಿಸುವುದಿಲ್ಲ, ಆದರೆ ಧ್ವನಿ ಸಂದೇಶಗಳೊಂದಿಗೆ ನೀವು ಇನ್ನೂ ಅನುಕೂಲಕರ ರೀತಿಯಲ್ಲಿ ಅವರೊಂದಿಗೆ ಮಾತನಾಡಬಹುದು. ಉದಾಹರಣೆಗೆ, ನೀವು ಮತ್ತು ನಿಮ್ಮ ಮಕ್ಕಳು ನಿಮ್ಮಲ್ಲಿರುವ ಯಾವುದೇ ಪ್ರಶ್ನೆಗಳೊಂದಿಗೆ ಶಾಲಾ ಶಿಕ್ಷಕರಿಗೆ ಧ್ವನಿ ಸಂದೇಶವನ್ನು ಕಳುಹಿಸಬಹುದು ಅಥವಾ ಪ್ರತಿ ತಿಂಗಳು ಪಡಿತರ ಯಾವಾಗ ಬರುತ್ತದೆ ಎಂದು ಪಡಿತರ ಅಂಗಡಿಯವರನ್ನು ಕೇಳಲು ನೀವು ಇದನ್ನು ಬಳಸಬಹುದು. ನಾನು ಧ್ವನಿ ಸಂದೇಶವನ್ನು ಬಳಸುವ ಒಂದು ವಿಧಾನವೆಂದರೆ ಈಗ ನಗರಕ್ಕೆ ತೆರಳಿರುವ ನನ್ನ ಮಕ್ಕಳೊಂದಿಗೆ ಮಾತನಾಡುವುದು. ಫೋನ್ನಲ್ಲಿ ಮಾತನಾಡಲು ಸಮಯವನ್ನು ಸರಿಹೊಂದಿಸುವುದು ಕಷ್ಟ, ಆದರೆ ಧ್ವನಿ ಸಂದೇಶಗಳೊಂದಿಗೆ ನಾವು ಪರಸ್ಪರರ ಧ್ವನಿಗಳನ್ನು ಅನುಕೂಲಕರ ರೀತಿಯಲ್ಲಿ ಕೇಳುತ್ತೇವೆ. ನಾನು ಅದನ್ನು ಹೇಗೆ ಮಾಡುತ್ತೇನೆ ಎಂದು ನಾನು ನಿಮಗೆ ತೋರಿಸುತ್ತೇನೆ ಮತ್ತು ನಂತರ ನೀವು ಸಹ ಪ್ರಯತ್ನಿಸಬಹುದು. ಮೊದಲು ನಾನು ನನ್ನ ಫೋನ್ನಿಂದ ಹೊರಬರುತ್ತೇನೆ. ಈಗ ವಾಟ್ಸಾಪ್ ಅನ್ನು ಹುಡುಕುವ ಸಮಯ. ಜನರೊಂದಿಗೆ ಸಂಪರ್ಕ ಸಾಧಿಸಲು ನಾನು ಇದನ್ನು ಬಳಸಬಹುದು. ವಾಟ್ಸಾಪ್ ಸ್ವಲ್ಪ ಎಸ್ಎಂಎಸ್ನಂತೆ ಇದೆ, ಆದರೆ ನೀವು ಧ್ವನಿ ಸಂದೇಶಗಳು, ಫೋಟೋಗಳು ಮತ್ತು ವಿಡಿಯೋಗಳನ್ನು ಸಹ ಕಳುಹಿಸಬಹುದು. ನನ್ನ ಫೋನ್ ಪರದೆಯಲ್ಲಿ ನಾನು ವಾಟ್ಸಾಪ್ ಬಟನ್ ಅನ್ನು ಕಂಡುಕೊಂಡಿದ್ದೇನೆ. ಇದು ಹಸಿರು ಹಿನ್ನೆಲೆಯಲ್ಲಿ ಬಿಳಿ ಫೋನ್ನಂತೆ ಕಾಣುತ್ತದೆ. ವಾಟ್ಸಾಪ್ ತೆರೆಯಲು ನಾನು ಬಟನ್ ಅನ್ನು ಪ್ರೆಸ್ ಮಾಡುತ್ತೇನೆ. ನಂತರ ಯಾರೊಂದಿಗಾದರೂ ಹೊಸ ಸಂಭಾಷಣೆಯನ್ನು ಪ್ರಾರಂಭಿಸಲು ನಾನು ಬಟನ್ ಅನ್ನು ಪ್ರೆಸ್ ಮಾಡುತ್ತೇನೆ. ನೆನಪಿಡಿ, ಇದು ಕೆಲವು ಸಾಲುಗಳನ್ನು ಹೊಂದಿರುವ ಚಿಕ್ಕ ಪೆಟ್ಟಿಗೆಯಂತೆ ಕಾಣುತ್ತದೆ ಮತ್ತು ಮೇಲಿನ ಅಥವಾ ಕೆಳಗಿನ ಮೂಲೆಯಲ್ಲಿದೆ. ಈಗ ನಾನು ಹೆಸರುಗಳ ಪಟ್ಟಿಯನ್ನು ನೋಡುತ್ತೇನೆ. ನಾನು ವಾಟ್ಸಾಪ್ನಲ್ಲಿ ಮಾತನಾಡಬಹುದಾದ ಎಲ್ಲಾ ಜನರು ಇವರೇ. ನೀವು ವಾಟ್ಸಾಪ್ನಲ್ಲಿ ಅವರೊಂದಿಗೆ ಮಾತನಾಡುವ ಮೊದಲು ವ್ಯಕ್ತಿಯ ಫೋನ್ ಸಂಖ್ಯೆಯನ್ನು ನಿಮ್ಮ ಫೋನ್ನಲ್ಲಿ ಸೇವ್ ಮಾಡಬೇಕು ಮತ್ತು ಅವರು ತಮ್ಮ ಫೋನ್ನಲ್ಲಿ ವಾಟ್ಸಾಪ್ ಅನ್ನು ಹೊಂದಿರಬೇಕು. ನಾನು ನನ್ನ ಮಗಳ ಹೆಸರನ್ನು ಆಯ್ಕೆ ಮಾಡುತ್ತೇನೆ. ಈಗ ಸಂದೇಶವನ್ನು ಕಳುಹಿಸುವ ಸಮಯ. ನನಗೆ ಟೈಪ್ ಮಾಡಲು ಇಷ್ಟವಿಲ್ಲ, ಅದಕ್ಕಾಗಿಯೇ ನನಗೂ ಅದರ ಅಗತ್ಯವಿಲ್ಲ. ನಾನು ಸಂದೇಶವನ್ನು ಜೋರಾಗಿ ಹೇಳಬಲ್ಲೆ ಮತ್ತು ಅದನ್ನು ರೆಕಾರ್ಡ್ ಮಾಡಬಹುದು.
ನನ್ನ ಸ್ಕ್ರೀನ್ ಮೂಲೆಯಲ್ಲಿರುವ ಈ ಬಟನ್ ಅನ್ನು ನಾನು ಒತ್ತಬೇಕು. ಇದು ಕೀಪ್ಯಾಡ್ನ ಮಧ್ಯಭಾಗದಲ್ಲಿಯೂ ಇರಬಹುದು. ಬಟನ್ನಲ್ಲಿ ನೀವು ಮೈಕ್ ಎಂಬ ಚಿತ್ರವನ್ನು ನೋಡುತ್ತೀರಿ. ಈ ಚಿತ್ರವನ್ನು ನೆನಪಿಡಿ. ನೀವು ಅದನ್ನು ಇಂಟರ್ನೆಟ್ನಲ್ಲಿ ವಿವಿಧ ಸ್ಥಳಗಳಲ್ಲಿ ನೋಡುತ್ತೀರಿ. ನೀವು ಅದನ್ನು ಒತ್ತಿದಾಗ ನೀವು ಬರೆಯುವ ಬದಲು ನಿಮ್ಮ ಧ್ವನಿಯನ್ನು ಬಳಸಬಹುದು. ಮೈಕ್ ಒತ್ತಿ ಹಿಡಿಯಿರಿ. ನಾನು ನನ್ನ ಸಂದೇಶವನ್ನು ಹೇಳುತ್ತೇನೆ. ಮಗಳೇ, ನೀನು ಚೆನ್ನಾಗಿ ತಿನ್ನುತ್ತಿದ್ದೀಯಾ? ಆ ಹೊಸ ಯೋಜನೆಗೆ ನೋಂದಾಯಿಸಲು ನನಗೆ ನಿನ್ನ ಸಹಾಯದ ಅಗತ್ಯವಿದೆ. ನಾನು ಅದನ್ನು ಹೇಗೆ ಮಾಡಲಿ? ನೀವು ಮಾತನಾಡುತ್ತಿರುವಾಗ ಮೈಕ್ ಬಟನ್ ಒತ್ತಿರಿ. ನಿಮ್ಮ ಸಂದೇಶ ಮುಗಿದ ನಂತರ ಮಾತ್ರ ಬಿಟ್ಟುಬಿಡಿ. ನೀವು ಅದನ್ನು ಬಿಟ್ಟಾಗ ನಿಮ್ಮ ಸಂದೇಶವನ್ನು ಸ್ವಯಂಚಾಲಿತವಾಗಿ ಕಳುಹಿಸಲಾಗುತ್ತದೆ. ಎರಡು ಟಿಕ್ಗಳನ್ನು ನೋಡಿ, ಅಂದರೆ ಅವಳು ನನ್ನ ಸಂದೇಶವನ್ನು ಸ್ವೀಕರಿಸಿದ್ದಾಳೆ. ನೋಡಿ, ಅವಳು ಕೂಡ ಪ್ರತಿಕ್ರಿಯೆಯನ್ನು ಕಳುಹಿಸಿದ್ದಾಳೆ. ಇದನ್ನು ಕೇಳಲು ತ್ರಿಕೋನದಂತೆ ಕಾಣುವ ಈ ಬಟನ್ ಅನ್ನು ನಾನು ಒತ್ತಬೇಕು. ನನ್ನ ಮಕ್ಕಳು ಮನೆಯಲ್ಲಿದ್ದಾಗ ಅವರು ಜನರಿಗೆ ಸಂದೇಶವನ್ನು ಕಳುಹಿಸಲು ನನಗೆ ಸಹಾಯ ಮಾಡುತ್ತಾರೆ. ಅವರಿಲ್ಲದೆ ನಾನೇ ಅದನ್ನು ಮಾಡಲು ಕಲಿಯಬೇಕಾಗಿತ್ತು. ಇದು ಮೊದಲಿಗೆ ಗೊಂದಲಮಯವಾಗಿತ್ತು, ಆದರೆ ನಾನು ಕೆಲವು ಬಾರಿ ಅಭ್ಯಾಸ ಮಾಡಿದ ನಂತರ ಅದು ತುಂಬಾ ಸುಲಭವಾಯಿತು. ಈಗ ನಾನು ನನ್ನ ಇಡೀ ಕುಟುಂಬ ಮತ್ತು ನನ್ನ ಗುಂಪಿನ ಇತರ ಜನರೊಂದಿಗೆ ಸಂಪರ್ಕದಲ್ಲಿರಲು ವಾಟ್ಸಾಪ್ ಬಳಸುತ್ತೇನೆ. ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.